ಕಳೆದ ಸಂಚಿಕೆಯಲ್ಲಿ ನಾವು ಸಂಜೀವಕನಿಗೆ ದಮನಕ ದೇಶಾಂತರ ಹೋಗು ಅಂತ ಹೇಳಿ ಅವನದಕ್ಕೆ ಒಪ್ಪದೇ ಇದ್ದಾಗ ಆ ಟಿಟ್ಟಿಬೆಗಳ ಕತೆ ಹೇಳಿ ಹಾಗೂ ಹೀಗೂ ಸಂಜೀವಕನಿಗೂ ಪಿಂಗಲಕನಿಗೂ ಮಧ್ಯ ಯುದ್ಧ ಆಗೋದನ್ನು ನಿಶ್ಚಯ ಮಾಡಿಕೊಂಡು ದಮನಕ ವಾಪಸ್ ಬರ್ತಾನೆ. ಬಹಳ ಹೆಮ್ಮೆಯಿಂದ ಬರ್ತಾನೆ. ಕರಟಕಂಗೆ ಹೇಳ್ತಾನೆ ತನ್ನ ಮಿತ್ರಂಗೆ, ನೋಡು ನಾನೊಂದು ಒಳ್ಳೆ ಕಾರ್ಯ ಸಾಧಿಸ್ಬಿಟ್ಟು ಬಂದ್ಬಿಟ್ಟೆ, ಈಗ ಅವರಿಬ್ಬರ ಮಧ್ಯೆ ಯುದ್ಧ ಆಗೋದು ನಿಶ್ಚಯ, ಇನ್ನು ನಮ್ಮ ಗುರಿ ಸಫಲ ಆಯಿತು ಅಂತ ಹೇಳಿದ್ದು. ಕರಟಕ ತುಂಬ ರಾಜನೀತಿಜ್ಞ, ಅದನ್ನ ಅರಿಯಾದರೂ ಕೂಡ ಅದಕ್ಕೆ ನೀತಿ ಜ್ಞಾನ ಚೆನ್ನಾಗಿರುತ್ತೆ. ಅದು ದಮನಕನಿಗೆ ಬುದ್ಧಿ ಹೇಳುತ್ತೆ, ನೀನು ಎಂಥ ಮುಟ್ಟಾಳ ಕೆಲಸ ಮಾಡ್ಕೊಂಬಂದಿದೀಯಾ, ಅವರಿಬ್ಬರ ಮಧ್ಯೆ ಯುದ್ಧ ತಂದಿಟ್ಟಿ ಅಂತೇಳಿ ಸಂತೋಷವಾಗಿ ಹೇಳ್ತಿದ್ಯಲ್ಲ ನೀನು ಅವರಿಬ್ಬರ ಮಧ್ಯೆ ಸಂಧಾನ ಮಾಡಬೇಕಾಗಿತ್ತು ಮತ್ತು ಮಿತ್ರತ್ವ ಮುಂದುವರಿಸ್ಬೇಕಾಗಿತ್ತು. ಅದಿಲ್ದಲೇ ನೀನು ಒಳ್ಳೆ ಮೂರ್ಖಂತರ ಹೋಗಿ ಈ ಥರ ಕೆಲಸ ಮಾಡಿಬಿಟ್ಟಿಯಲ್ಲ ನೀನು, ಹೀಗೆ ಮಾಡಬಾರ್ದಾಗಿತ್ತು ನೀನು ಅಂತ ಕರಟಕ ಬೇಜಾರಾಗಿ ಹೇಳ್ತಾನೆ. ಈ ದಮನಕ ಬಹಳ ಕುತಂತ್ರಿ ಅಂತ ಗೊತ್ತಲ್ವಾ? ಅದು ಇಲ್ಲ ಇಲ್ಲ, ನಾವು ರಾಜನೀತಿನಲ್ಲಿ ಇದೆಲ್ಲ ಮಾಡಿದರೆ ಮಾತ್ರನೇ ನಾವುಗಳು ನಮ್ಮ ಸ್ವಂತದ ಕೆಲಸನ ಚೆನ್ನಾಗಿ ಮಾಡ್ಕೊಳಕ್ಕಾಗೋದು. ಹಾಗಿಲ್ದಿದ್ರೆ ನಾವು ಇನ್ಯಾರಿಗೂ ಉಪಕಾರ ಮಾಡೋಕ್ಕೋಗಿ ನಾವು ಪೆಟ್ಟು ತಿನ್ನಬಾರ್ದು ಯಾವತ್ತೂ, ನಮ್ಮದು ಸ್ವಂತದ್ದು ಏನಾಗುತ್ತೋ ಅದನ್ನು ನೋಡ್ಕೋಬೇಕು ಅಂತ ಹೇಳಿದ್ದು. ಒಳ್ಳೆ ರಾಜಕಾರಣ ಇದು, ಚೆನ್ನಾಗಿ ಅನ್ವಯ ಆಗುತ್ತೆ ಈಗಿನ ಕಾಲ ಕೂಡ, ನೀವೆಲ್ಲ ನೋಡಿರ್ಬೋದು. ಹಾಗಂತೇಳಿ ದಮನಕ ಕರಟಕನಿಗೆ ಬುದ್ಧಿವಾದ ಹೇಳೋಕ್ಕೆ ಒಂದು ಕತೆ ಹೇಳ್ತಾನೆ. ನೋಡು, ನಿನಗೆ ವಜ್ರದಂಷ್ಟ್ರ ಅಂತ ಹೇಳೋ ಒಬ್ಬ ಸಿಂಹದ ಕತೆ ಹೇಳ್ತೀನಿ. ವಜ್ರದಂಷ್ಟ್ರ, ಚತುರಕ ಮತ್ತು ಕ್ರವ್ಯದಮ ಅಂತ ಹೇಳಿ ಮೂರು ಜನ ಇದ್ದರು. ವಜ್ರದಂಷ್ಟ್ರ ಸಿಂಹ, ಚತುರಕ ನರಿ, ಕ್ರವ್ಯದಮ ಅನ್ನೋದು ತೋಳ. ಈ ಮೂರು ಜನ ಒಂದು ಕಾಡಿನಲ್ಲಿದ್ದರು. ಆ ಸಿಂಹಕ್ಕೆ ಅನುಯಾಯಿಗಳಾಗಿ ಇವರು ಎರಡು ಜೊತೆಗೆ ಓಡಾಡೋ ಯಾವಾಗಲೂ. ಹೀಗೆ ಓಡಾಡುವಾಗ ಆ ಕಾಡಿಗೆ ಒಂದು ಒಂಟೆ ತಪ್ಪಿಸ್ಕೊಂಡು ಬಂತು. ಆ ಒಂಟೆ ತಪ್ಪಿಸ್ಕೊಂಡು ಬಂದಿದ್ದನ್ನು ನೋಡಿ ಇವುಗಳು ತುಂಬ ಆನಂದಪಟ್ಟು ಅದನ್ನು ಕೊಂದು ಹಾಕ್ಬಿಟ್ರು ಮೂರು ಜನವೂ ಸೇರಿ. ಕೊಂದಾಗ ಗೊತ್ತಾಯಿತು, ಆ ಒಂಟೆ ಹೊಟ್ಟೆನಲ್ಲಿ ಒಂದು ಇನ್ನೊಂದು ಸಣ್ಣದೊಂದು ಮರಿ ಇತ್ತು. ಆ ಮರಿ ಹೊರಗಡೆ ಬಂತು, ಅದಕ್ಕೆ ಜೀವ ಇತ್ತು. ಈ ಸಿಂಹಕ್ಕೆ ಹೊಟ್ಟೆ ತುಂಬಿದ್ರಿಂದನೋ ಏನೋ, ಸಿಂಹಕ್ಕೆ ಮಾನವೀಯತೆ, ಹೇಗೆ ನಾವು ಮನುಷ್ಯನಲ್ಲಿ ಮೃಗೀಯತೆ ಅಂತೀವಿ, ಸಿಂಹದಲ್ಲಿ ಮಾನವೀಯತೆ ಬಂದು ಆ ಪುಟ್ಟ ಮರಿನ ಅದು ತುಂಬ ಪ್ರೇಮದಿಂದ ವಾತ್ಸಲ್ಯದಿಂದ ನೋಡಿ ಅದಕ್ಕೆ ಶಂಕುಕರ್ಣ ಅಂತ ಹೆಸರಿಟ್ಬಿಟ್ಟು ಅದಕ್ಕೆ ಜೀವದಾನ ಮಾಡುತ್ತೆ. ಆ ಮರಿನೇನು ತಿನ್ನಕ್ಕೆ ಹೋಗಲ್ಲ, ಅದು ಪಾಡಿಗೆ ಅದು ಆಟ ಆಡ್ಕೊಂಡು ತಿನ್ಕೊಂಡು ನನ್ನ ಜೊತೆಗೆ ಇರಲಿ ಅಂತೇಳಿ ಅದನ್ನು ಜೊತೆಗೆ ಬೆಳೆಸ್ಕೊಳ್ಳುತ್ತೆ. ಶಂಕುಕರ್ಣ ಪುಟಾಣಿ ಮರಿ, ಅದು ಬೆಳೀತಾ ಬೆಳೀತಾ ಅಲ್ಲಿನ ಹುಲ್ಲು ಅದು ಇದು ತಿನ್ಕೊಂಡು ತಾನು ಬೆಳೀತಾ ಹೋಗುತ್ತೆ. ಈ ಸಿಂಹ ಅದನ್ನು ತುಂಬ ಪ್ರೀತಿಯಿಂದ ನೋಡ್ಕೋತಾ ಇರುತ್ತೆ ವಜ್ರದಂಷ್ಟ್ರ. ಈ ಚತುರಕ ಮತ್ತು ಕ್ರವ್ಯದಮ ಕೂಡ ಹಾಗೇ ಇರ್ತವೆ. ನಮ್ಮ ರಾಜಂಗೆ ಎಲ್ಲಿ ಕೋಪ ಬಂದ್ಬಿಡುತ್ತೆ ಅಂತೇಳಿ ಆ ಒಂಟೆನ ಏನು ತಂಟೆಗೆ ಹೋಗಲ್ಲ ಇವು. ಒಂದು ಸರ್ತಿ ಏನಾಗುತ್ತೆ, ಈ ಸಿಂಹ ಮತ್ತು ಆನೆಗಳು ಯಾವಾಗಲೂ ಕೂಡ ಕಾಡಿನಲ್ಲಿ ಆಗಿಂದಾಗೆ ಜಗಳ ಕದನ ಆಗೋದು ಸಾಮಾನ್ಯ.
ಈ ಸಿಂಹದ ಮೇಲೆ ಒಂದು ಆನೆ ಬಹಳ ಮದಗಜ ಒಂದು ಬಂದು ದಾಳಿನೇ ಮಾಡುತ್ತೆ. ಎರಡು ಬಹಳ ಭೀಕರವಾಗಿ ಹೋರಾಡುತ್ತೆ. ಸಿಂಹಕ್ಕೆ ಪೆಟ್ಟು ಬೀಳುತ್ತೆ. ಆ ಮದಗಜ ಓಡ್ ಹೊರಟೋಗುತ್ತೆ. ಈ ಸಿಂಹ ನರಳ್ತಾ ಬಿದ್ದಿದ್ದಾಗ ಅದಕ್ಕೆ ಬೇಟೆಯಾಡೋ ಶಕ್ತಿ ಹೊರಟೋಗುತ್ತೆ. ಏನಾರು ಮಾಡಿ ಉಪಾಯ ಮಾಡಿ ಹಸಿವು ತುಂಬಿಸ್ಕೋಬೇಕಲ್ಲ, ಏನು ಮಾಡೋದು ಅಂತೇಳಿ ಮೂರು ಜನ ಚಿಂತೆ ಮಾಡ್ತಾ ಇರ್ತಾರೆ. ಆಗ ಚತುರಕ ನರಿಗೆ ಒಂದು ಯೋಚನೆ ಬರುತ್ತೆ. ಹಿಂದೆ ಒಂದು ಕಥೆನಲ್ಲಿ ನಾವು ಹೇಳಿದ್ವಲ್ಲ, ಮದೋತ್ಕಟ ಮತ್ತು ಕೃತನಕ ಅನ್ನೋ ಒಂಟೆದು ಕತೆ, ಆ ಥರನೇ ಈ ಕತೆ ಕೂಡ ಇನ್ನೂ ಸ್ವಲ್ಪ ತಿರುವಿದೆ ಇದರಲ್ಲಿ. ಇಲ್ಲೇನಾಗತ್ತೆ, ಈ ಚತುರಕ ನರಿ ಆ ಒಂಟೆಗೆ ಶಂಕುಕರ್ಣಂಗೆ ಹೋಗಿ ಹೇಳುತ್ತೆ, ನೋಡು ನಮ್ಮ ಸಿಂಹರಾಜ ಭಾಳ ಹಸ್ದುಬಿಟ್ಟಿದ್ದಾನೆ, ಅವನು ಹೊಟ್ಟೆ ತುಂಬಿಸೋದು ನಾವೆಲ್ಲರೂ ಪ್ರಜೆಗಳಾಗಿರೋ ನಮ್ಮ ಕರ್ತವ್ಯ, ಅವನು ಹಾಗೆ ಪ್ರಾಣ ಬಿಡಬಾರ್ದು, ಅದಕ್ಕೆ ನಾವೆಲ್ಲರೂ ಕೂಡ ಬಲಿದಾನಕ್ಕೆ ಸಿದ್ಧ ಆಗಬೇಕು. ಸೊ ನೀನು ಹೇಗಿದ್ರು ಕೂಡ ಆ ಸಿಂಹನೇ ರಕ್ಷಿಸ್ಕೊಂಬಂದಿರೋಂಥ ಪ್ರಾಣಿ, ಇಷ್ಟು ದಿನ ನಿನ್ನನ್ನು ಬಹಳ ಪ್ರೀತಿಯಿಂದ ನೋಡಿ ನಿನ್ನನ್ನು ಕೊಲ್ದಲೇ ಸಿಂಹ ಬಿಟ್ಟು ಬಂದಿದೆ, ಅದು ಧರ್ಮ ಮಾಡಿದೆ. ಆ ಧರ್ಮಕ್ಕೆ ಪ್ರತಿಯಾಗಿ ನೀನು ನಿನ್ನ ಒಂದು ಆತ್ಮಾಹುತಿ ಬಲಿದಾನ ಮಾಡಿಬಿಡು, ನೀನು ಹೋಗಿ ಆ ಸಿಂಹಕ್ಕೆ ಆಹಾರ ಆಗ್ಬಿಡು. ಹಾಗೆ ಆಹಾರ ಆದಾಗ ಸಿಂಹಕ್ಕೂ ತೃಪ್ತಿ ಆಗುತ್ತೆ, ನಿನಗೆ ದ್ವಿಗುಣವಾದ ಲಾಭ ಸಿಗುತ್ತೆ, ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತೇಳಿ ಬಹಳ ಚಂದ ಮಾಡಿ ಅಲಂಕಾರವಾಗಿ ಒಂಟೆಗೆ ಹೇಳುತ್ತೆ. ಒಂಟೆನೂ ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳೆದಿರುತ್ತೆ ಮತ್ತು ಪ್ರತಿದಿನ ಸಿಂಹದ ಜೊತೆಗೆ ಓಡಾಡಿರೋದ್ರಿಂದ ಅದಕ್ಕೆ ಸಿಂಹ ತನ್ನನ್ನು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿತ್ತು ಅಂತೇಳಿ ಗೊತ್ತಾಗಿರುತ್ತೆ. ಅದೇನು ಮಾಡುತ್ತೆ, ಬಹಳ ಸಂತೋಷವಾಗಿ ಒಪ್ಕೊಂಡ್ಬಿಡುತ್ತೆ. ಆಗಲಿ ಬಿಡು, ನನ್ನಿಂದ ಯಾವತ್ತೂ ಒಂದು ದಿವಸ ನನ್ನ ಜೀವ ಹೋಗಬೇಕು, ಈಗಲೇ ಹೋದರು ಏನಂತೆ, ಸದ್ಯ ನಮ್ಮ ಸಿಂಹಕ್ಕೆ ಒಂದು ತಿಂಗಳಿಗೋ ಒಂದು ವಾರಕ್ಕೋ ಆಗೋಷ್ಟು ನನ್ನಿಂದ ಆಹಾರ ಸಿಗೋದಾದರೆ ಅದೊಂದು ಕರ್ತವ್ಯ ಅಂತ ಹೇಳಿ ಮಾಡ್ತೇನೆ, ಆಗಲಿ ಬಿಡು, ನಾನು ತಯಾರಾಗಿದ್ದೇನೆ ಅಂಥೇಳಿ ಚತುರಕಂಗೆ ಹೇಳುತ್ತೆ. ಈ ಚತುರಕ ಹೋಗಿ ವಜ್ರದಂಷ್ಟ್ರ ಸಿಂಹಕ್ಕೆ ಹೇಳುತ್ತೆ, ಮಹಾಪ್ರಭುಗಳೇ ನೀವೇನು ತಿಳ್ಕೊಬೇಡಿ, ತಾನಾಗೇನೆ ಆ ಶಂಕುಕರ್ಣ ಆ ಒಂಟೆ ಬಂದ್ಬಿಟ್ಟು ಈ ಥರ ನನ್ನನ್ನು ನಾನು ಅರ್ಪಿಸ್ಕೋತೀನಿ ಆಹಾರವಾಗಿ, ಸಿಂಹರಾಜಕ್ಕೆ ದಯವಿಟ್ಟು ನೀವು ಅನುಮತಿ ತಗೊಳ್ಳಿ, ನನ್ನನ್ನೇ ನಾನು ಅರ್ಪಣೆ ಮಾಡ್ಕೋತೀನಿ ಅಂತೇಳಿ ನನ್ನ ಹತ್ರ ಒಂದು ಭಾಳ ಹೇಳ್ತು, ನಾನು ಬೇಡ ಅಂದರೂ ಕೇಳಲಿಲ್ಲ. ಈಗ ಅದನ್ನು ಆಹಾರವಾಗಿ ತಾವು ಸ್ವೀಕರಿಸ್ಬೋದು, ತಾವು ಹಸು ತಡ್ಕೊಂಡಿರೋದು ಬೇಡ, ಅದು ಒಪ್ಕೊಂಡಿದೆ ಅಂತೇಳಿ. ಇದು ಒಂದು ನಿಮಿಷ ಯೋಚನೆ ಮಾಡುತ್ತೆ ಸಿಂಹ, ನಿಜವಾಗ್ಲೂ ನಾನು ಕೊಲ್ಬೋದಾ, ಧರ್ಮ ಕಾರ್ಯ ಆಗತ್ತಾ, ಅದು ನನ್ನಿಂದ ರಕ್ಷಣೆ ಪಡೆದಿರುವಂಥ ಪ್ರಾಣಿ, ಆ ಪ್ರಾಣಿ ನಾನು ಕೊಂದ್ಬಿಟ್ರೆ ಚೆನ್ನಾಗಿರುತ್ತಾ, ಧರ್ಮನ ಅಂತ ಯೋಚನೆ ಮಾಡುತ್ತೆ. ಯಾವಾಗ ಚತುರಕ ತಿರ್ಗಾ ತಿರ್ಗಾ ಅದನ್ನೇ ಹೇಳುತ್ತೆ, ಅದು ತಾನಾಗೆ ಬಲಿದಾನ ಮಾಡೋಕ್ಕೆ ಬರ್ತಾ ಇದೆ, ನೀವು ಅದಕ್ಕಾಗಿ ಏನೋ ಪಾಪಭೀತಿ ಬೇಡ ನಿಮಗೆ, ನೀವೇನೋ ಕೂಡ ಅದಕ್ಕೆ ಅನುಕಂಪ ತೋರ್ಸೋದು ಬೇಕಾಗಿಲ್ಲ, ಅದು ತನ್ನನ್ನೇ ಅರ್ಪಿಸ್ಕೋತಾ ಇರೋದ್ರಿಂದ ನೀವು ಅದನ್ನು ಆನಂದವಾಗಿ ತಿನ್ಬೋದು ಅಂತ ಹೇಳಿದ್ದು. ಸರಿ, ಸಿಂಹ ಒಪ್ಕೊಳ್ಳುತ್ತೆ. ಒಪ್ಕೊಂಡ್ಮೇಲೆ ಆ ಒಂಟೆ ಹತ್ತಿರ ಬರ್ತಿದ್ದಂಗೆ ಅದ್ರ ಮೇಲೆ ಹಾರಿ ಅದನ್ನು ಕೊಂದು ಬಿಡುತ್ತೆ. ಕೊಂದ ಮೇಲೂ ಸಿಂಹಕ್ಕೆ ಒಂಚೂರು ಪಾಪ ಭೀತಿ. ಹೇಗಿದೆ ಕಥೆ ನೋಡಿ. ಅದೇನು ಮಾಡುತ್ತೆ, ಈ ಒಂಟೆನ ತಿನ್ನೋ ಮೊದಲು ನಾನು ಹೋಗಿ ಸ್ನಾನ ಮಾಡ್ಕೊಂಡು ಒಂದ್ಸತಿ ದೇವರಿಗೆ ನಮಸ್ಕಾರ ಮಾಡ್ಕೊಂಬಂದ್ಬಿಡ್ತೀನಿ ಅನ್ನೋದು. ಇಲ್ಲೇ ಪಕ್ಕದಲ್ಲೇ ನದಿಗೆ ಒಂದು ಸ್ನಾನ ಮಾಡ್ಕೊಂಬಂದು ನಾನು ಶುಭ್ರವಾಗಿ ಬಂದು ಈ ಒಂಟೆನ ತಿಂತೀನಿ, ಅಲ್ಲಿವರು ಜೋಪಾನವಾಗಿದ್ದು ದೇಹ ನೋಡ್ಕೊಂಡಿರಿ ನೀವು, ನಾ ಸ್ನಾನಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಹೋಗುತ್ತೆ.
ಇದಕ್ಕೆ ನರಿಗೆ ಏನು ಯೋಚನೆ ಅಂದರೆ, ನಾವು ಮೂರು ಜನ ಅದನ್ನು ಯಾಕೆ ಶೇರ್ ಮಾಡ್ಕೋಬೇಕು, ಈ ಕ್ರವ್ಯದಮ ಈ ತೋಳ ಇದೆಯಲ್ಲ ಇದನ್ನೇನಾರು ಮಾಡ ಓಡಿಸ್ಬಿಡ್ಬೇಕು ಅಂತೇಳಿ ಮೆಲ್ಲಗೆ ಅದಕ್ಕೊಂದು ಚಿತಾವಣೆ ಕೊಡುತ್ತೆ. ನೋಡು ಕ್ರವ್ಯದಮ, ಹೇಗಿದ್ರು ಕೂಡ ಸಿಂಹ ನದಿಗೆ ಸ್ನಾನಕ್ಕೆ ಹೋಗಿದೆ, ಅದು ಬರೋದ್ರೊಳಗಡೆ ನೀನು ಈ ಒಂಟೆದು ಒಂಚೂರು ಮಾಂಸ ತಿನ್ಬಿಡು, ನೀನು ತುಂಬ ಹಸ್ಕೊಂಬಿಟ್ಟಿದ್ಯಾ, ಒಂಚೂರು ತಿನ್ಬಿಡು, ಏನೂ ಆಗೋದಿಲ್ಲ ಅಂತೇಳಿ. ಅದು ಹೆದರ್ಕೊಳ್ಳುತ್ತೆ ತೋಳ, ಬೇಡಪ್ಪ ಮಾರಾಯ, ಸಿಂಹ ಸಹವಾಸ ಕಷ್ಟ, ನಾನು ಮತ್ತೆ ಅದರ ಬಾಯಿಗೆ ಸಿಕ್ಕಾಕೊಳ್ಳೋದು ನಂಗೆ ಇಷ್ಟ ಇಲ್ಲ ಅಂತೇಳಿ. ಇದು ಧೈರ್ಯ ಕೊಡುತ್ತೆ ನರಿ, ಯೋಚನೆ ಮಾಡಬೇಡ ನೀನು, ನೀನು ತಿಂದಿದ್ದು ನಾನೇನು ಹೇಳಲ್ಲ, ನೀನು ಅದೊಂಚೂರು ತಿನ್ಬಿಟ್ಟು ನಿನ್ನ ಪಾಡಿ ನೀನು ನಿಂತ್ಕೊಂಬಿಡು ಅಂತ ಹೇಳಿದ್ದು. ಮನಸ್ಸಲ್ಲೇ ಬೇರೆ ಥರ ಯೋಚನೆ ಮಾಡ್ತಾ ಇರುತ್ತೆ ನರಿ. ಸರಿ, ತೋಳ ಈ ನರಿ ಮಾತು ನಂಬ್ಕೊಂಡು ಅದು ಆ ಒಂಟೆದು ಒಂಚೂರು ದೇಹದ ಒಂದು ಭಾಗ ತಿನ್ಬಿಡುತ್ತೆ. ತಿನ್ಕೊಂಡು ಬಾಯಿ ಒರೆಸ್ಕೊಂಡು ಪಕ್ಕದಲ್ಲಿ ನಿಂತ್ಕೊಂಡಿರುತ್ತೆ. ಸಿಂಹ ಸ್ನಾನ ಮಾಡ್ಕೊಂಡು ಬರುತ್ತೆ. ಸಿಂಹ ಯಾವಾಗ ಒಂಟೆಗೆ ಬಾಯಿ ಹಾಕಕ್ಕೆ ಹೋಗುತ್ತೆ, ತಕ್ಷಣ ಗೊತ್ತಾಗುತ್ತೆ ಯಾರೋ ಇದನ್ನು ಎಂಜಲ್ ಮಾಡಿಬಿಟ್ಟಿದ್ದಾರೆ, ಯಾರೋ ತಿಂದಿದ್ದಾರೆ ಇದನ್ನು ಅಂತ ಹೇಳಿದ್ದು. ಕೋಪ ಬಂದ್ಬಿಡುತ್ತೆ. ಕಾಡಿನಲ್ಲಿ ಒಂದು ರೂಲ್ಸ್ ಇರುತ್ತೆ, ಒಂದು ನಿಯಮ ಇರುತ್ತೆ, ಯಾವ ಪ್ರಾಣಿ ಬೇಟೆ ಆಡಿರುತ್ತೋ ಆ ಪ್ರಾಣಿನೇ ಮೊದಲು ಅದರ ಆಹಾರ ತಿನ್ನಬೇಕು, ಮಿಕ್ಕಿದ್ದು ಯಾವುದೂ ಅದನ್ನು ಎಂಜಲು ಮಾಡೋಲ್ಲ. ಈ ಹುಲಿ ಸಿಂಹಗಳಲ್ಲಿ ಅದೊಂದು ಪೂರ್ತಿ ನಡ್ಕೊಂಬಂದಿರುವಂಥ ಒಂದು ರಿವಾಜು. ಸೊ ಯಾವಾಗ ಬೇರೆ ಪ್ರಾಣಿ ಇದಕ್ಕೆ ಎಂಜಲು ಮಾಡಿಬಿಟ್ಟಿದೆ ಅಂತ ತುಂಬ ಕೋಪ ಬಂದು ಅದು ನರಿನ ಕೇಳುತ್ತೆ, ಏನಪ್ಪ ನಾನು ಬಿಟ್ಟು ಹೋಗಿದ್ದನ್ನು ಹಾಗೆ ಇಡೋದು ಬಿಟ್ಟು ಯಾಕೆ ನೀವು ಆಹಾರ ಎಂಜಲ್ ಮಾಡಿದ್ದೀರಿ, ಯಾರು ತಿಂದಿದ್ದು ಇದನ್ನು ಹೇಳು ಅಂತ ಹೇಳಿ. ನರಿ ಅವಾಗ ಸುಮ್ಮನಿರ್ಬೇಕು ಬೇಡ, ಕ್ರವ್ಯದಮ ಬಹಳ ದೀನವಾಗಿ ನೋಡ್ತಾ ಇರುತ್ತೆ ತೋಳ, ನನ್ನನ್ನು ಉಳಿಸ್ತಾನೆ ಅಂತ ನರಿ ಅಂತ ಹೇಳಿದ್ದ. ಇದು ತನ್ನ ಪ್ಲೇಟೇ ಚೇಂಜ್ ಮಾಡಿಬಿಡುತ್ತೆ ನರಿ. ನಾನು ಹೇಳಿದೆ ಮಹಾರಾಜ, ಅದಕ್ಕೆ ಎಂಜಲ್ ಮಾಡಬಾರ್ದು, ತಿನ್ನಬಾರ್ದು ಅಂತೇಳಿ, ಈ ಕ್ರವ್ಯದಮ ನನಗೆ ಹಸಿವಾಗ್ತಾ ಇದೆ, ಒಂದು ಚೂರೇ ಚೂರು ತಿನ್ಬಿಡ್ತೀನಿ ಅಂತೇಳಿ ಅದನ್ನು ತಿನ್ಬಿಡ್ತು, ನಾನು ಬೇಡ ಅಂದರೂ ಕೇಳಲಿಲ್ಲ ಅಂತೇಳಿ ಪೂರ್ತಿ ಬದಲಾಯಿಸ್ಬಿಡುತ್ತೆ. ಯಾವಾಗ ಕ್ರವ್ಯದಮಕ್ಕೆ ಇದು ಕೇಳುತ್ತೋ ಇನ್ನು ಸಿಂಹ ನನ್ನ ಮೇಲೆ ಎಗರು ಬೀಳುತ್ತೆ ಅಂತ ಗೊತ್ತಾಗತ್ತೆ. ಅದು ಹಿಂದೆ ಮುಂದೆ ನೋಡದೆ ಭಾಳ ಫಾಸ್ಟಾಗಿ ಓಡಿ ಹೊಟ್ಟೋಗ್ಬಿಡುತ್ತೆ, ಕಾಡನ್ನೇ ಬಿಟ್ಟು ಹೊಟ್ಟೋಗ್ಬಿಡುತ್ತೆ ಆ ತೋಳ, ಈ ಸಿಂಹದ ಕೋಪದಿಂದ ತಪ್ಪಿಸ್ಕೊಳ್ಳೋಣ ಅಂತ ಹೇಳಿದ್ದು. ಸೊ ನರಿಗೆ ಒಂದು ಶೇರ್ ಉಳಿತು, ಕ್ರವ್ಯದಮ ಕೊಡೋದು ಉಳಿತು, ಸಿಂಹದ ಕೋಪ ಆ ಕಡೆ ತಿರುಗಿದಂಗೆ ಗೊತ್ತಾಯಿತು. ಅಷ್ಟೊತ್ತಿಗೆ ಇನ್ನು ಈ ಸಿಂಹದಿಂದಲೂ ತಪ್ಪಿಸ್ಬಿಟ್ಟು ನಾನು ಪೂರ್ತಿಯಾಗಿ ಒಂಟೆನ ತಿನ್ನಬೇಕು ಅಂತ ಯೋಚನೆ ಮಾಡುತ್ತದು ನರಿ. ಏನು ಮಾಡೋಣ ಅಂತ ಹೇಳೋದು ಉಪಾಯ ಮಾಡ್ತಿದ್ದಾಗ ಅದೇ ಟೈಮ್ಗೆ ದೂರದಲ್ಲಿ ಒಂದು ಗಂಟೆಗಳ ಶಬ್ದ ಕೇಳುತ್ತೆ. ಏನಿರ್ಬೋದು ಗಂಟೆ ಶಬ್ದ ಬರ್ತಾ ಇದೆಯಲ್ಲ ಅಂತೇಳಿ ಸಿಂಹ ಕೇಳುತ್ತೆ ನರಿ ಚತುರಕನ. ಚತುರಕ ಹೇಳ್ತೆ, ನಾನು ನೋಡ್ಕೊಂಬರ್ತೀನಿ ಮಹಾಪ್ರಭುಗಳೇ, ನೀವು ಅಷ್ಟೊತ್ತಿಗೆ ಆರಾಮಾಗಿದ್ದು ತಿಂತಾ ಇರಿ ಅಂತ ಹೇಳಿದ್ದು. ಸಿಂಹ ನೀನು ನೋಡ್ಕೊಂಬ, ನಾನು ಕೂತ್ಕೊಂಡಿರ್ತೀನಿ ಇಲ್ಲ ಅಂತ ಹೇಳುತ್ತೆ. ಇದು ಹೋಗುತ್ತೆ ನರಿ. ಸ್ವಲ್ಪ ದೂರ ಹೋಗ್ತಿದ್ದಂಗೆ ಒಂಟೆಗಳು ಒಂದು ದೊಡ್ಡ ಹಿಂಡು ವ್ಯಾಪಾರಿಗಳು ಕರ್ಕೊಂಡು ಹೋಗ್ತಾ ಕಾಡಿನ ಪಕ್ಕದಲ್ಲಿ ಹೋಗ್ತಾ ಇರ್ತಾರೆ. ಸರಿ, ಇದು ಗೊತ್ತಾಗುತ್ತೆ, ಒಂಟೆಗಳು ಜೊತೆ ಮನುಷ್ಯರೆಲ್ಲ ಹೋಗ್ತಾ ಇದ್ದಾರೆ, ಒಂಟೆಗೆ ಕಟ್ಟಿರುವಂಥ ಗಂಟೆ ಶಬ್ದ ಅದು ಅಂತ ಹೇಳಿದ್ದು. ಅದು ಬಂದು ಸಿಂಹಕ್ಕೇನು ಹೇಳುತ್ತೆ ಅಂದರೆ, ಮಹಾಪ್ರಭು ನೀವು ಇಲ್ಲಿಂದ ಓಡೋಕೆ ತಪ್ಪಿಸ್ಕೊಳ್ಳೋದೇ ಒಳ್ಳೆಯದು, ಯಾಕೆ ಅಂತಂದರೆ ನೀವು ಈ ಒಂಟೆ ಶಂಕುಕರ್ಣನ ಕೊಂದಿದ್ದು ಧರ್ಮರಾಜನಿಗೆ ಇಷ್ಟ ಆಗಿಲ್ಲ, ಅವನು ಒಂಟೆಗಳ ಸೈನ್ಯನೇ ನಿಮ್ಮ ಮೇಲೆ ಯುದ್ಧಕ್ಕೆ ಕಳಿಸ್ಬಿಟ್ಟಿದ್ದಾನೆ, ಸೊ ಅವೆಲ್ಲ ನಿಮ್ಮ ಮೇಲೆ ಆಕ್ರಮಣ ಮಾಡೋಕ್ಕೆ ಬರ್ತಾ ಇದೆ ಗಂಟೆ ಶಬ್ದ ಮಾಡಿಕೊಂಡು, ಅಷ್ಟು ಒಂಟೆಗಳನ್ನ ನೀವೊಬ್ಬರೇ ಎದುರ್ಸೋಕ್ಕಾಗಲ್ಲ, ನೀವು ಏನಾರು ಮಾಡಿ ಇಲ್ಲಿಂದ ತಕ್ಷಣ ಓಡೋದ್ರೆ ನಿಮ್ಮ ಪ್ರಾಣ ಉಳಿಯುತ್ತೆ ಅಂತ ಹೇಳಿದ್ದು.
ಹೇಗಿದೆ ನೋಡು ಉಪಾಯ. ತನ್ನಷ್ಟೇ ತಾನ ಒಂಟೆಗಳು ಹೋಗ್ತಾ ಇರುತ್ತಲ್ಪ ಕಾಡಲ್ಲಿ ಪಕ್ಕದಲ್ಲಿ. ಸಿಂಹಕ್ಕೆ ನಿಜವಾಗ್ಲೂ ಹೆದರಿಕೆ ಆಗ್ಬಿಡುತ್ತೆ. ಮೊದಲೇ ಅದಕ್ಕೆ ಮನಸ್ಸಲ್ಲಿ ಒಂದು ಸ್ವಲ್ಪ ಅಳುಕಿದ್ದೇ ಇರುತ್ತೆ, ನಾನು ಹೋಗಿ ಹೋಗಿ ನನ್ನ ಕಾಪಾಡ್ತಾ ಇದ್ದಂಥ ಒಂಟೆನ ಕೊಂದ್ಬಿಟ್ನಲ್ಲ ಅಂಥೇಳಿ ಅದಕ್ಕೆ ಯೋಚನೆ ಇರುತ್ತೆ. ಅದ್ರ ಮೈಯಲ್ಲಾಗಿರುವಂಥ ಗಾಯನ ಮರೆತುಬಿಟ್ಟು ಕುಂಟ್ಕೊಂಡು ಕುಂಟ್ಕೊಂಡು ಆ ಜಾಗದಿಂದ ಎದ್ದು ಕಾಡೊಳಗಡೆ ಓಡ್ ಹೊಟ್ಟೋಗುತ್ತೆ ಸಿಂಹನು. ಸದ್ಯ ನನ್ನ ಪ್ರಾಣ ಉಳಿದ್ರೆ ಸಾಕು ಅಂತ ಅಂದ್ಕೊಂಡು. ಇದಕ್ಕೆ ಇವ ನಿರಾಳ ಆಗೋಯ್ತು ಚತುರಕ ನರಿಗೆ. ಆ ಕಡೆ ಸಿಂಹನೂ ದೂರ ಕಳ್ಸಾಯ್ತು, ತೋಳನೂ ದೂರ ಕಳ್ಸಾಯ್ತು. ಆನಂದವಾಗಿ ಆ ಒಂಟೆ ಮಾಂಸನ ತಿನ್ಕೊಂಡು ಒಂದೊಂದು ವಾರ ತಡೆಯುತ್ತೆ. ಈ ಕಥೆನ ದಮನಕ ಕರಟಕಂಗೆ ಹೇಳ್ತಾನೆ, ನೋಡು ಆ ಥರ ಚತುರಕ ಮಾಡಿದಂಥ ಉಪಾಯನೇ ನಾನು ಮಾಡ್ತಾ ಇರೋದು. ಇವರಿಬ್ಬರೂ ಸಂಜೀವಿಕನ ಪಿಂಗಲಕನ ಬೇರೆ ಮಾಡಿ ಅವರಿಬ್ಬರು ಮತ್ತೆ ತಿರ್ಗಾ ಯುದ್ಧ ಮಾಡಿದ ಮೇಲೆ ನಮ್ಮ ಮಂತ್ರಿ ಪಟ್ಟ ಖಾಯಂ ಆಗತ್ತೆ. ನಾವು ಯಾವತ್ತೂ ಕೂಡ ನಮ್ಮ ರಾಜ ನಮ್ಮ ಮೇಲೇ ಎಲ್ಲ ಸಲಹೆಗಳಿಗೆ ಉಪಾಯಗಳಿಗೆ ನಮ್ಮ ಮೇಲೆ ಅವಲಂಬಿತ ಆಗ್ತಾನೆ. ಅದಕ್ಕೋಸ್ಕರ ನಾನು ಈ ಉಪಾಯ ಮಾಡಿದ್ದೀನಿ. ಅವರಿಬ್ಬರು ಹೇಗಾರು ಹೊಡೆದಾಡ್ಕೊಳ್ಳಿ ಬಿಡು, ನೀ ಚಿಂತೆ ಮಾಡಬೇಡ, ಒಟ್ಟಲ್ಲಿ ನಮ್ಮ ದಾರಿ ಸುಗಮ ಆಯಿತು ಅಂತ ದಮನಕ ಈ ಕಥೆನ ಹೇಳಿ ಕರಟಕಂಗೆ ಬುದ್ಧಿ ಹೇಳೋಕ್ಕೆ ಪ್ರಯತ್ನ ಮಾಡುತ್ತೆ.